ಸದನದಲ್ಲಿ ವಾಲ್ಮೀಕಿ ನಿಗಮ ಹಗರಣದ ಮಹಾಕದನವೇ ನಡೀತಾ ಇದೆ. ಸಿಎಂ ಸಿದ್ದರಾಮಯ್ಯ ಇವತ್ತು ಈ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಾಗೆ ಉತ್ತರ ಕೊಡೋ ಪ್ರಯತ್ನವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ದೊಡ್ಡ ಹಂಗಾಮ ಆಗಿದೆ. ಹಗರಣ ಮುಚ್ಚಾಕೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಈ ಸರ್ಕಾರ ಅಂತ ಹೇಳಿ ಬಿಜೆಪಿ ಕಿಡಿಕಾರಿದೆ. ಆಡಳಿತ ಹಾಗೆ ವಿಪಕ್ಷ ನಾಯಕರುಗಳ ನಡುವೆ ಇದೇ ವಿಚಾರವಾಗಿ ದೊಡ್ಡ ಸಂಗ್ರಾಮ ಕೂಡ ನಡೆದಿದೆ. ಸಚಿವರನ್ನ ರಕ್ಷಣೆ ಮಾಡ್ತಿದ್ದಾರೆ ಅಂತ ಬಿಜೆಪಿ ಆರೋಪ ಮಾಡ್ತು. ಬಿಜೆಪಿ ನಾಯಕರ ಆರೋಪಕ್ಕೆ ಸಿದ್ದರಾಮಯ್ಯನವರು ಆಕ್ರೋಶ ವ್ಯಕ್ತಪಡಿಸಿದ್ರು. ಯಾರನ್ನೂ ರಕ್ಷಿಸೋ ಮಾತೇ ಇಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ಲೂಟಿ ಲೂಟಿ ಅಂತ ಸದನದ ಬಾವಿಗೆ ಇಳಿದು ಘೋಷಣೆಯನ್ನ ಕೂಗಿದ್ರು.
ನಾನು ಈ ದಿನ ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಳ್ಳುತ್ತಿದ್ದೇನೆ.
ಈಗ ಓದ್ತಾರೆ, ಆಯ್ತು, ಕೂತ್ಕೊಳ್ಳಿ, ಫುಲ್ ಆಗಿ ಓದ್ತಾರಲ್ಲ, ಆಯ್ತು. ಈಗ
ನನ್ನ ಸಾವಿಗೆ ಕಾರಣರಾದವರ ಪಟ್ಟಿ ಈ ಕೆಳಗಿನಂತಿದೆ.
ಈಗ ಕೇಳಿ, ಈಗ ಓದಿ. ಈಗ
ಒಬ್ಬ ಹಿರಿಯ
ಎ ಜಿ ಪದ್ಮನಾಭ,
ಅಲ್ಲ, ಈಗ ಓದ್ತಾನೆ ಕೇಳಿ ಅಲ್ಲ, ಇಡೀ ಡೆತ್
ಮಾತಾಡ್ಲಿ, ಕೂತ್ಕೊಳ್ರಿ.
ಬೆಂಗಳೂರು, ಅವರ ಸಂಗಡಿಗರು.
ಅದನ್ನು ಓದ್ತಾನೆ ಕೇಳಿ. ಈಗ
ಶ್ರೀ ಪರಶುರಾಮ ದಾ ದುರ್ಗಣ್ಣನವರ ಲೆಕ್ಕಾಧಿಕಾರಿಗಳು, ಕರ್ನಾಟಕ
ನೀವು ಏನ್ ಅರ್ಥ ಆಗ್ತದೆ?
ಅವ್ರನ್ನ ಬಚಾವ್ ಮಾಡ್ಲಾಕ ಸುಳ್ಳು.
ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ. ಶ್ರೀಮತಿ ಸುಚಿಸ್ಮಿತಾ ರವೂಲ್, ಮುಖ್ಯ ವ್ಯವಸ್ಥಾಪಕರು, Union
ಅದ್ರಲ್ಲಿ ಬೋಗಸ್
ಅದು ಈಗ reply ಆದ ನಂತರ ಕೇಳಿ, ನೀವು ಉತ್ತರ ಕೇಳಿ.
Bank of India, MG ರಸ್ತೆ ಶಾಖೆ, ಬೆಂಗಳೂರು. ಇತ್ತೀಚೆಗೆ ಮಾರ್ಚ್ 24ರ ಮಹಿಳೆಯಲ್ಲಿ ಕಡ್ಡಾಯವಾಗಿ
ಮಂತ್ರಿಗಳನ್ನ
ಎದ್ದದ ಕೂತ್ಕೊಳ್ಳಿ ಈಗ.
ನಿಗಮವು Union Bank of India, Vasant Nagar ಶಾಖೆ, ಬೆಂಗಳೂರು ಬ್ಯಾಂಕ್. ನಾನು ಓದ್ತಾ ಇದ್ದೀನಲ್ರಿ, ಬೇಡ ನಿಮ್ಗೆ? ಅದೇ ಓದ್ತಾ ಇದ್ದೀನಲ್ರಿ.
ಆಯ್ತು, ಈಗ ಓದ್ತಾ ಇದ್ದೀರಲ್ಲ,
ಇವ್ರಿಗೆ ಕೇಳಕ್ ಆಸಕ್ತಿ ಅಂತ ಮಾನ್ಯ ಅಧ್ಯಕ್ಷ ಇವ್ರು ಕುಳ್ಳಿಸ್ದೇ ಹೋದ್ರೆ
ಆಯ್ತು. ಅಲ್ಲ, ನೀವು ಕೂತ್ಕೊಳ್ಳಲ್ಲ, ಈಗ ನೀವು ಕೂತ್ಕೊಳ್ಬೇಕಲ್ಲ.
ಸಚಿವರು ಯಾಕೆ ಇವರು
ಎತ್ತರ ಸುಮ್ಮನೆ ಎದ್ದು ನಿಂತು ಮಾತ್ರ ಆಗುದಿಲ್ಲ.
ಇವ್ರಿಗೆ ಸತ್ಯ ಹೇಳ್ಬಿಟ್ರೆ ನಿಮ್ಗೆ ತಡ್ಕೊಳಕ್ಕಾಗಲ್ಲ.
ಈಗ ನೀವು ಅಲ್ಲಿ ಕೂತ್ಕೊಳ್ಳಿ. ಈಗ ಈಗ ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡಿ, ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡಿ ಕೊಡಿ.
ಸತ್ಯ ಹೇಳಕ್ ಆಗೋದಿಲ್ಲ ನಿಮ್ಗೆ. ಏನ್ ನೀವ್ ಹೇಳ್ದ ಕೇಳ್ಕೊಂಡು ಹೋಗಕ್ಕೆ ಸರ್ಕಾರ ಏನದು?
ಆಯ್ತು, ಉತ್ತರ ಕೊಡಿ. ಮತ್ತೆ ನೀವು ಕ್ಲಾರಿಫಿಕೇಶನ್ ಕೇಳಿ, ಏನ್ ಬೇಕಾದ್ರೂ ಕೂಡ.
ಸುಳ್ಳು ಅದನ್ನ ಕೇಳಾಕ್ ಕೂತೀವನ್ನ.
ಬೇಡ ಅಂತ ಹೇಳಿದ್ರೆ ಎಲ್ಲ ಉತ್ತರ ಬರ್ಲಿ, ಅರ್ಧ ಬರ್ಧ ನೀವು ಬಂದು ಮಾತಾಡಕ್ಕಾಗ್ತದ?
Not the way.
ಅವ್ರು ಓದ್ಲಿ.
ಆಯ್ತು, ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಹೇಳಿ ಉತ್ತರ.
ನಾನು
ಹೌದಾ, ಸುಮ್ಮನೆ ಕೊಡ್ಲಿಕ್ಕೆ ಹೇಳಿ.
ಎಲ್ಲ ಬೋಗಸ್ ಉತ್ತರ ಕೊಡ್ಬೇಡ.
ನೀವು ನಿಮ್ಗೆಲ್ಲ ಎದುರ್ಕೊಳ್ಳಲ್ಲ ನಾನು.
ನಿಮ್ಗೆ ಸರಿಯಾದ ಉತ್ತರ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಹೇಳಿ ಅವರನ್ನು.
I
ಡೆತ್ ನೋಟು ಮತ್ತೆ ಫೋನ್ ಕಾನ್ವರ್ಸೇಷನ್
don't afraid of you.
ಆಯ್ತು, ನೀವು ಕೂತ್ಕೊಳ್ಳಿಕ್ಕೆ ಉತ್ತರ ಬರ್ಲಿ.
ಎರಡೂನು ಓದ್ಬಿಡ್ಲಿ.
ನೀವು ಕೂತ್ಕೊಳ್ಳಿಕ್ಕೆ ಹೇಳಿ ಅವನಿಗೆ, ನಿಮ್ಮಲ್ಲಿ ಕೂತ್ಕೊಳ್ಳಿಕ್ಕೆ
ನಿಮ್ಗೆ ಕೇಳಕ್ ಇಷ್ಟ ಇಲ್ಲ,
ಅದೇ
ಹೇಳಿ.
ಅದೇ ಓದ್ತೀನಲ್ಲ ನಾನು.
ಮತ್ತೆ ಬಿಟ್ಟು ಬಿಟ್ಟು ಓದ್ತಾರೆ ಸರ್, ಅವ್ರಿಗೆ ಯಾವ್ದು ಬೇಕೋ ನೋಡ್ಬಿಟ್ಟು
ಈಗ ಓದ್ತಾರಲ್ಲ ಬೇಕಾದ್ರೆ ನಿಮ್ಗೆ.
ಅದು ಮತ್ತು ಫೋನ್ ಕಾನ್ವರ್ಸೇಷನ್ ಹೇಳ್ತೀನಿ ಅಂತ ಹೇಳಿದ್ರೆ ಅವೆರಡು ಓದ್ಬಿಡ್ಲಿ, ಎರಡು ಓದ್ಬಿಡ್ಲಿ, ಎರಡು ಓದ್ಲಿ.
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಎರಡು ಕೂತ್ಕೊಳ್ಳಿ ನೋಡುವ. ನೀವು ಎರಡು ನೀವೆಲ್ಲರೂ ಕೂತ್ಕೊಳ್ಳಿ. ಈಗ ಅದನ್ನು ನೋಡಿ, ಅನಗತ್ಯವಾಗಿ ಇದು ಮಾಡ್ಲಿಕ್ಕೆ ಹೋಗ್ಬೇಡಿ.
ಲೂಟಿ ಲೂಟಿ.
ಅಕೌಂಟ್ ಓಪನ್ ಮಾಡ್ಲಿಕ್ಕೆ ಮಾತ್ರ ಇದೆ ಡೆತ್ ನೋಟ್ ನಲ್ಲಿ. ಒಂದ್ಸಲ ನೋಡ್ಕೊಳ್ಳಿ ಸರ್. ಡೆತ್ ನೋಟ್ ನಲ್ಲಿ ಅಕೌಂಟ್ ಓಪನ್ ಮಾಡ್ಲಿಕ್ಕೆ ಮಾತ್ರ ಮೌಖಿಕವಾಗಿ ಹೇಳಿದಾರೆ ಅಂತಿದೆ.
ಈಗ ಉತ್ತರ ಬರಲಿ, ಮತ್ತೆ ನೀವು ಹೇಳಿ. ಉತ್ತರ ಬರೋ ಮುಂಚೆ ಏನಾಗ್ತಾ ಇದಕ್ಕೆ? ಉತ್ತರ ಬರೋ ಮುಂಚೆ ಹೇಗೆ ಮಾತಾಡ್ತೀರಿ ನೀವು?
ಡೆತ್ ನೋಟ್ ಪೂರ್ಣ ಪ್ರಮಾಣದಲ್ಲಿ ಓದ್ಲಿಕ್ಕೆ ತಯಾರಿಲ್ಲ ಸಚಿವರು.
ಉತ್ತರ ಆಯ್ತು, ಈಗ ಉತ್ತರ ಹೇಳಿ.
ವಾಲ್ಮೀಕಿ ಅಧ್ಯಕ್ಷ ಎರಡನ್ನೂ ಮುಚ್ಚಿ ಹಾಕೋ ಕೆಲಸ
ಉತ್ತರ ನೋಡಿ, ಅಲ್ಲಿ ಡಾಕ್ಯುಮೆಂಟ್ ಅದು ಹಾಗೆ ಇರ್ತದೆ, ಅದನ್ನ ಯಾರು ಕೂಡ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಇದು ಗೊತ್ತಾಗ್ಬೇಕು.
ಈಗ CBI SIT ತನಿಖೆ ನಡೀತಾ ಇದೆ, ತನಿಖೆ ನಡೀಲಿ.
ನೀವು ಉತ್ತರ ಕೇಳಕ್ಕಾಗದೆ ಹೋದ್ರೆ ಇಲ್ಲ
ಈಗ ಇಲ್ಲಿ ಉತ್ತರ ಕೇಳಿ ಫಸ್ಟ್ ಏನಂತ ಹೇಳಿ.
ನಮಗೆ ಅವಕಾಶ ಕೊಡಬೇಕು,
ಮಾನ್ಯ ಅಧ್ಯಕ್ಷರೇ, ಈ ತರ ಆದ್ರೆ ಉತ್ತರ ಕೊಡಕ್ಕಾಗಲ್ಲ.
ಉತ್ತರ ಕೊಡ್ಬೇಕಲ್ಲ, ಈಗ ಉತ್ತರ ಕೇಳಿ ನೀವು.
ನಾವು ಸಾಧ್ಯನೇ ಇಲ್ಲ.
ಫೋನ್ ಕನ್ವರ್ಸೇಷನ್ ಕೊಡ್ರಿ.
ಮುಖ್ಯಮಂತ್ರಿಗಳು
ಅಲ್ಲ, ನೀವು ಉತ್ತರ ಕೇಳಿದ್ರೆ ಹೇಗೆ?
ಅಲ್ಲ ಅಧ್ಯಕ್ಷರೇ, ಅದನ್ನ ಮುಚ್ಚಾಕೋ ಕೆಲಸ ಮಾಡ್ತಾ ಇದ್ದಾರೆ. ನೋಡ್ರಿ, ನೇರವಾಗಿ ಸಚಿವರು, ಮಾನ್ಯ ಸಚಿವರ ಮೌಖಿಕವಾಗಿ ಸೂಚಿಸಿರುವ ಹಿನ್ನೆಲೆಯಲ್ಲಿ
ಅದೆಲ್ಲ ಮೊನ್ನೆ ಹೇಳಿದ್ರಲ್ಲ, ಎಲ್ಲ ಕೇಳಿದಿರಿ ತಾವು, ತಾವೆಲ್ಲ ಕೂಡ
ಅಲ್ಲ
ಖಾತೆಯನ್ನು ವರ್ಗಾಯಿಸಲು ಸೂಚಿಸಿದ್ದಾರೆ.
ಕೇಳಿದ್ದೀರಿ, ತಾವೆಲ್ಲ ಕೂಡ ವಿಚಾರ
ಅಲ್ಲ, ಉತ್ತರ ಕೊಡ್ತಾ
ಅದನ್ನು ಓದ್ತಾ ಇದ್ದಾರಲ್ಲ ಈಗ.
ಡೆತ್ ನೋಟ್ ಇದೆ ಅಧ್ಯಕ್ಷರೇ, ಅಧ್ಯಕ್ಷರೇ, ಅದು ಡೆತ್ ನೋಟ್ ಇದೆ. ಇದು
ಉತ್ತರ ಕೊಡಕ್ಕೆ ಬಿಡ್ತಾ ಇಲ್ಲ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ತಪ್ಪನ್ನು ಕೇಳ್ತಾ ಇದ್ದಾರೆ.
ಆಗಿದೆ.
ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿ ಮಾತಾಡಕ್ ಬಿಡಿ, ಮುಖ್ಯಮಂತ್ರಿ ಮಾತಾಡಕ್ ಬಿಡಿ.
ಡೆತ್ ನೋಟ್ ಅನ್ನ ಓದೋದಕ್ಕೆ ಅವಕಾಶ ಮಾಡಿದ್ದಾರೆ. FIR ಓದಿದ್ರು, FIR ನಲ್ಲಿ ಅವ್ರು ತಪ್ಪು ತಿಳ್ಕೊಂಡಿದ್ದಾರೆ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಯಾರು ಮಾಡಿದ್ದಾರೆ
ಆ ತಪ್ಪನ್ನ ಸರಿಪಡಿಸಿಕೊಳ್ಳೋದ್ರ ಬದಲಾಗಿ ತಾವು ಈ ಗಲಾಟೆ ಮಾಡೋ ದಾರಿ ಹುಡುಕ್ತಾ ಇದ್ದಾರೆ ಮಾತ್ರ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇಲ್ಲಿ ಡೆತ್ ನೋಟಿನಲ್ಲಿ ಸಚಿವರು ಅಂತ ಬರೆದ ನಂತರ ಸಚಿವರ ಮೇಲೆ FIR ಹಾಕೋದಿಲ್ಲ.
220 ಕೋಟಿ ಆಯ್ತು ಇವ್ರ
ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಪ್ರಕರಣವನ್ನ
ಅದನ್ನೇ ಮತ್ತೆ ಮಾತಾಡೋಕೆ
ಸರ್ಕಾರದಲ್ಲಿ
ಯಾರಿಗೂ ಬಿಡಲ್ಲ ಅಂತ
ಹೇಳಿ,
220 ಕೋಟಿ ಅನ್ಯಾಯ ಐತೆ,
ಹೇಳ್ತಾರೆ.
ಇವ್ರಿಗೆ ಉತ್ತರ ಬೇಡ.
ದುಡ್ಡು
ಅದನ್ನು ಮತ್ತೆ
ಸಚಿವ ಅಧ್ಯಕ್ಷ ಎರಡು
ಹೊಡೆದಾರೆ.
ಮಾತಾಡೋಕೆ ಹೇಳಿ,
ಅಂತ ಡೆತ್ ನೋಟ್ ಅಲ್ಲಿ ಇದೆ.
ಅದನ್ನ ನೀವು ಮತ್ತೆ ಮತ್ತೆ ಮಾತಾಡೋಕೆ ಹೇಳಿ.
FIR ಹಾಕ್ಲಿಕ್ಕೆ ತಯಾರಿಲ್ಲ ಅಂದ್ರೆ ಸರ್ಕಾರ ಈ ಪ್ರಕರಣನ ಮುಚ್ಚಾಕ್ತಾ ಇದೆ ಅಂತ ಅರ್ಥ.
ಅದನ್ನು
ನಾವ್ ಯಾಕೆ ಮುಚ್ಚಾಕ?
ಮತ್ತೆ ಯಾಕೆ FIR ಹಾಕಿಲ್ಲ ನೀವು?
ಈ ಕಂಪ್ಲೇಂಟ್ FIR ಮಾಡಿ
ನಿಮ್ಮ ನೇತೃತ್ವದಲ್ಲೇ ಮುಚ್ಚಾಕ್ತಾ ಇದೀರಿ, ನಿಮ್ಮ ನೇತೃತ್ವದಲ್ಲೇ ಮುಚ್ಚಾಕ್ತಾ ಇದೀರಿ
We are not going to suppress the fact. ಅವ್ರು ಹೇಳಿದ್ದಾರೆ,
ಹೋಗ್ಲಿಲ್ಲ.
ಪ್ರಕರಣನ.
ನಿಮ್ಮ ಅಶೋಕ ಎಲ್ಲ ಓದಿದ್ದಾರೆ, ನಾನು ಓದ್ತಾ ಇದ್ದೀನಿ,
FIR ಇದೆಯಲ್ಲ ಹೆಸರಿದೆಯಲ್ಲ ಮತ್ತೆ ಹಾಕಿದೆ
ಏನಾಗಿದೆ ಮೈಕ್ ಹೇಳುದಿಲ್ಲ, ಏನಾಗಿದೆ ಅವರಿಗೆಲ್ಲ?
FIR ಅಲ್ಲ ಸರ್,
ಮಾನ್ಯ ಅಧ್ಯಕ್ಷರೇ,
ಈಗ
ಡೆತ್ ನೋಟಲ್ಲಿ ಇರೋದನ್ನ ಬಿಡಲ್ಲ ಅಂದ್ರೆ ಏನರ್ಥ?
ನಾನು ಓದ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಇಲ್ಲ
ನಾನು ಈಗ ಈ ತರ ಎದ್ದಿದ್ಗೆ ಹೆಂಗೆ?
ಅಧ್ಯಕ್ಷ,
ಅಲ್ಲ, ಈ ತರ ನೀವು ಎದ್ದು ನಿಂತ್ರೆ ಆಗುದಿಲ್ಲ.
ಡೆತ್ ನೋಟಿನಲ್ಲಿ ಹೆಸರು ಬರಲ್ಲ
ಈಗ ಡೆತ್ ಅಂತ ಓದ್ತಾ ಇದ್ದಾರಲ್ಲ, ಮತ್ತೆ ನಿಮ್ಗೆ ಬೇಕಾದ ಉತ್ತರ ಕೊಡ್ಲಿಕ್ಕೆ ಆಗ್ತದ?
ನೀವು ರಕ್ಷಣೆ ಮಾಡ್ತಾ ಇದ್ದೀರಿ.
ಸರ್.
ಇದನ್ನ ಅಧ್ಯಕ್ಷರೇ ಅವ್ರು ಹೇಳ್ಬೇಕು.
ಡೆತ್ ನೋಟ್ ಅಲ್ಲಿ ಸಚಿವರು ಅಂತ ಇದೆ.
ಸಚಿವ ಮೌಖಿಕವಾಗಿ
ಈಗ ಓದ್ಲಿಕ್ಕೆ ತಾವು ಅವಕಾಶ ಮಾಡಿಕೊಡಿ.
ಇದು ನೀವು
ಈಗ ಅದು ಓದ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಯಾಕೆ ನೀವು ಬೊಬ್ಬೆ ಆಗ್ತೀರಿ? ಏನಾಗಿದೆ ನಿಮ್ಗೆಲ್ಲ?
ಓದಿದ್ರೆ ಅವ್ರ ಉತ್ತರನ ಸರ್?
ಅಲ್ಲಿ ಕೂತ್ಕೊಳ್ಳಿ, ನೀವು ಅಲ್ಲಿ ಕೊಡಿ, ಅಲ್ಲಿ ಕೊಡಿ.
ಸಿಸಿ ಈಗ ರೈಟ್ ಟೈಮ್ ಇದೆ.
ಉತ್ತರ ಬೇಕಾಗಿಲ್ಲ,
ಹೋಗೋಣ ಹೋಗೋಣ ಸುರೇಶ್ ಕುಮಾರ್, ಹೋಗೋಣ ಹೋಗೋಣ ಹೋಗೋಣ, ಸುಳ್ಳು ಹೇಳ್ತೀರ.
ಉತ್ತರಕ್ಕೆ ಅಂಜಿದ್ದಾರೆ,
ಇಡೀ ಪ್ರಕರಣ ಬೈಕಡಲ್ಲ. ಧರಣಿ ಧರಣಿ, ಒಳಗೆ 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 ನಡಿಯಪ್ಪ.
ಉತ್ತರಕ್ಕೆ ಅಂಜಿದ್ದಾರೆ.
ಕೂರಪ್ಪ, ದೇವರ ಕೂದಿಲ್ಲ ಅಲ್ಲಿ ಬಾಟ ತೆಗಿಬೇಕಲ್ಲ ಸರ್. ಅಧ್ಯಕ್ಷರೇ, ಇಡೀ ಬೇಕೋ ಅದು ಮುಚ್ಚೋದು
ಯಾರು ತನಿಖೆ ಸಂಬಂಧಪಟ್ಟಾಗೆ
ಇದಲ್ರಿ,
ನೋಡಿ ಈಗ
ಕರೆಕ್ಟ್ ಆಗಿ ಓದಿಲ್ಲ ಇವರು.
ಅವನ್ ಬರ್ದಿರೋದು ಹ್ಯಾಂಡ್ ರೈಟಿಂಗ್ ನಲ್ಲಿ ಇರೋದು
ಅದ ಫುಲ್ ಅಲ್ಲ, ಡೆತ್ ನೋಟ್ ಯಾರು ವಿಷಯ
ಸುಳ್ಳು ಅಂದ್ರೆ
ಈಗ ನೋಡಿ,
FIR ಅಲ್ಲಿ ಬರೆಯೋದೇ ಇಲ್ಲ ಮಂತ್ರಿ ಹೆಸರು.
ಈಗ ಡೆತ್ ನೋಟ್
ಮಂತ್ರಿ ಅಂತ ಇದ್ದಾರೆ, 34 ಜನ ಇದ್ದಾರೆ.
ನೋಡಿ, ಅದನ್ನು ಯಾರಿಗೆ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಯಾರನ್ನ ಒಬ್ಬರ ಹೆಸರು ಬರೀರಿ, ಯಾರ್ದನ ಬರೀರಿ ಮಂತ್ರಿ ಹೆಸರು. 34 ಜನ ಇದ್ದಾರೆ ಮಂತ್ರಿ, ಮುಖ್ಯಮಂತ್ರಿ ಬಿಟ್ಬಿಟ್ಟು.
ಈಗ
ಇಟ್ಕೊಡಪ್ಪ ಕಾಪಿ.
ಹರೀಶ್ ಪೂಂಜಾ ಅವರೇ, ಆ ಪ್ಲೇ ಕಾರ್ಡ್ ನೋಡಿ, ನಾನೆಲ್ಲ ಪ್ಲೇ ಕಾರ್ಡ್ ಅನ್ನು ಯೂಸ್ ಮಾಡಬೇಡಿ, ಪ್ಲೇ ಕಾರ್ಡ್ ಅನ್ನು ನಾನು ಯೂಸ್ ಮಾಡಬೇಡಿ ಹೇಳ್ತಾ ಇದ್ದೇನೆ ಮತ್ತೆ.
ಲೂಟಿ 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 ಲೂಟಿ. ಕಾಂಗ್ರೆಸ್.
ಈಗ ಸದನವನ್ನು 10 ನಿಮಿಷ ಕಾಲ ಮುಂದೂಡಲಾಗಿದೆ.
ಹೀಗೆ ವಿಪಕ್ಷಗಳ ಆರೋಪಕ್ಕೆ ಸಿಎಂ ಸಿದ್ದರಾಮಯ್ಯ ತಿರುಗೇಟನ್ನ ಕೊಡೋ ಪ್ರಯತ್ನ ಪಟ್ಟರು. ಚಂದ್ರಶೇಖರನ್ ಡೆತ್ ನೋಟ್ನಲ್ಲಿ ಸಚಿವರ ಹೆಸರು ಬರೆದಿಲ್ಲ. ವಿಧಾನಸಭೆ ಕಲಾಪದಲ್ಲಿ ಸಿಎಂ ಸಿದ್ದರಾಮಯ್ಯ ಹೀಗೆ ಉತ್ತರವನ್ನ ಕೊಡ್ತಾರೆ. ಅಲ್ಲಿ ಪರಶುರಾಮ್ ಮತ್ತೊಂದಷ್ಟು ಮಂದಿ ವಿರುದ್ಧವಾಗಿ ಅಂದ್ರೆ ಅನ್ನೋದ್ ಬಿಟ್ರೆ ಸಚಿವರ ಹೆಸರು ಬರ್ದಿಲ್ಲ ಅಂತೇಳಿ. ಆಗ ಬಿಜೆಪಿಯ ಸದಸ್ಯರು ಅರೆ ಮೌಖಿಕವಾಗಿ ಸಚಿವರು ಸೂಚನೆ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಅವ್ರು ಬರ್ದಿದಾರಲ್ಲ ಅಂತೇಳಿ ಪ್ರತಿವಾದವನ್ನ ಹೂಡ್ತಾರೆ.
ಡೆತ್ ಯಾರ್ಯಾರ ಹೆಸರನ್ನು ಹೇಳಿದ್ದಾರೆ? ಒಂದು ಪದ್ಮನಾಭ, ಎರಡನೇದು ಪರಶುರಾಮ, ಮೂರನೇದು ಸುಚಿ ಸ್ಮಿತಾ. ಡೆತ್ ನೋಟಲ್ಲಿ ಬರ್ದಿರೋದು ಯಾರ ಹೆಸರು? ಮಿನಿಸ್ಟರ್ ಹೆಸರು ಬರ್ದಿದ್ದಾರ? ಬರ್ದಿಲ್ಲ. ಯಾರು ಜವಾಬ್ದಾರರು ನನ್ನ ಸಾವಿಗೆ ಅಂತ ಬರ್ದಿದ್ದಾರೆ. Sweep in sweep out account ಅನ್ನು ವಸಂತನಗರ ಶಾಖೆಯಿಂದ MG ರಸ್ತೆ ಶಾಖೆಗೆ ವರ್ಗಾಯಿಸಲು ಪತ್ರ ಬರೆಯಲು ಸೂಚಿಸಿ ಅದನ್ನು ಮಾನ್ಯ ಸಚಿವರು ಮೌಖಿಕವಾಗಿ ಸೂಚಿಸಿರುವ ಹಿನ್ನೆಲೆ. ಅವರು ಅಪರಾಧಿ ಅಂತ ನನ್ನ ಸಾವು ಕಾರಣ ಅವರು ಅಂತ ಹೇಳಿಲ್ಲ. ಶ್ರೀಮತಿ ಕವಿತಾ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಇದು ಯಾರ್ಯಾರ ಹೆಸರನ್ನು ಹೇಳಿದ್ದಾರೆ? ಒಂದು ಪದ್ಮನಾಭ, ಎರಡನೇದು ಪರಶುರಾಮ, ಮೂರನೇದು ಸುಚಿ ಸ್ಮಿತಾ. ಯಾರವರು?
ಡೆತ್ ನೋಟಲ್ಲಿ ಬರ್ದಿರೋದು ಯಾರ ಹೆಸರು? ಮಿನಿಸ್ಟರ್ ಹೆಸರು ಬರ್ದಿದ್ದಾರ? ಬರ್ದಿಲ್ಲ. ಯಾರು ಜವಾಬ್ದಾರರು ನನ್ನ ಸಾವಿಗೆ ಅಂತ ಬರ್ದಿದ್ದಾರೆ. ಚಂದ್ರಶೇಖರ್ ಪಿ ಆದ ನಾನು ಈ ದಿನ, ಅದು ಡೆತ್ ನೋಟ್, ಈ ದಿನ ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಂಡಿರುತ್ತೇನೆ. ನನ್ನ ಸಾವಿಗೆ ಕಾರಣರಾದವರ ಪಟ್ಟಿ ಈ ಕೆಳಗಿನಂತಿದೆ. ನನ್ನ ಸಾವಿಗೆ ಕಾರಣರಾದವರ ಪಟ್ಟಿ ಈ ಕೆಳಗಿನಂತಿದೆ. ಜೆ ಜಿ ಪದ್ಮನಾಭ ವ್ಯವಸ್ಥಾಪಕ ನಿರ್ದೇಶಕರು, ಅವರು ಕರ್ನಾಟಕ ಮಹರ್ಷಿ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ. ಪರಶುರಾಮ ದುರ್ಗಣ್ಣವರ ಲೆಕ್ಕಾಧಿಕಾರಿಗಳು. ಶ್ರೀಮತಿ ಸುಚಿಸ್ಮಿತಾ ರವುಲ್ ಮುಖ್ಯ ವ್ಯವಸ್ಥಾಪಕರು. ಇದು ಡೆತ್ ನೋಟ್. ಅವರು ಅಶೋಕ್ ಅವರು ಹೇಳಿದ್ರು, ಸಾಯಕ್ಕೆ ಮುಂಚಿತವಾಗಿ ಯಾರು ಅಸತ್ಯ ಹೇಳಲ್ಲ, ಸತ್ಯನೇ ಹೇಳ್ತಾರೆ ಅವರು ಯಾವಾಗಲೂ. ಅದಕ್ಕೋಸ್ಕರ ಡೆತ್ ನೋಟು it is ಸತ್ಯ ಅಂತ ತಿಳ್ಕೋಬೇಕು ನಾವು ಅಂತ ಹೇಳಿದ್ರು. ಅವರೇ ಹೇಳಿದ್ದು, ನಾನು ಹೇಳಲಿಲ್ಲ. ಅವರು ಅಪರಾಧಿ ಅಂತ ನನ್ನ ಸಾವು ಕಾರಣ ಅವರು ಅಂತ ಹೇಳಿಲ್ಲ.
ಮಾಡ್ಕೊಂಡ್ರೆ ಮಾತಾಡ್ಲೇಬೇಡಿ ಸರ್.
ಕೂತ್ಕೊಳ್ಳಪ್ಪ ಸುರೇಶ್ ಗೌಡ, ಕೂತ್ಕೊಂಡು, ನಿನ್ಗೆ ಗೊತ್ತಾಗಲ್ಲ.
ಏನ್ ಸರ್ ನೀವು ಇದೇ ಗೊತ್ತಾಗುತ್ತೆ ತನಿಖೆ ಯಾವ ರೀತಿ ಹೋಗುತ್ತದೆ ಅಂತ.
ಸಾರಿಗ
It's not correct.
FIR ನಲ್ಲಿ ಸ್ಟೇಟ್ಮೆಂಟ್ ಮಾಡಿದಾಳೆ ಆ ಯಮ್ಮ. ಆಮೇಲೆ ಸ್ಟೇಟ್ಮೆಂಟ್ ಬರ್ಸ್ಕೊಂಡು FIR ನಲ್ಲಿ ಮಂತ್ರಿಯ ಮೌಖಿಕ ಸೂಚನೆ
ಇಲ್ಲ ಇಲ್ಲ, ನೀವು ಕೂತ್ಕೊಂಡು ನಾವು. No, no, I am not yielding.
ನಿಮ್ಮ ಭಾಷಣ ಏನಿದೆ ಅಂತ ಗೊತ್ತಾಗುತ್ತೆ ಬಿಡಿ ಸರ್.
ಅದನ್ನ ಯಾಕೆ ಸೇರಿಸಲಿಲ್ಲ?
I am not yielding.
FIR ನಲ್ಲಿ ಮಂತ್ರಿ ಹೆಂಗೆ ಕೈ ಬಿಟ್ರು? ಶಿವಮೊಗ್ಗ ಪೊಲೀಸು ಎರಡೆರಡು ಸಾರಿ ಮೂರ್ ಮೂರು ಸಾರಿ ಸ್ಟೇಟ್ಮೆಂಟ್ ಮಾಡಿ ಉದ್ದೇಶಪೂರ್ವಕವಾಗಿ ಮಂತ್ರಿ ಹೆಸರನ್ನ ಕೈ ಬಿಡಿಸಿದ್ದೀರಿ.
I am not yielding.
ಇದು ನಮ್ಮ ಆಪಾದನೆ.
I am not yielding. I am not yielding. ಯಾರಿಗೂ ರಕ್ಷಣೆ ಮಾಡಲ್ಲ ನಮ್ಮ ಸರ್ಕಾರ, ಯಾರಿಗೂ ರಕ್ಷಣೆ ಮಾಡಲ್ಲ, ನಿಮಗೂ ರಕ್ಷಣೆ ಮಾಡಲ್ಲ. ನೀವು ತಪ್ಪು ಮಾಡಿದ್ರೆ ನಿಮಗೂ ನಿಮ್ಮ ಮೇಲೂ ಕ್ರಮ ತಗೊಳ್ಳದೆ.
ಹೀಗೆ ಇದು ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾ ಇದ್ದಂತಹ ಸಂದರ್ಭ ಯಾವುದು ಈ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ.